ಚನ್ನಪಟ್ಟಣದ.
ಈ ಗ್ರಾಮದಲ್ಲಿ ಬಿಸ್ಲಮ್ಮ ದೇವಿಯ 7 ಜನ ನಮ್ಮ ಕಬ್ಬಾಳಮ್ಮನ ಸೋದರಿಯರು ಮಕ್ಕಳು, ಆ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ನೀವು ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕು. ಆ ರಿಜಿಸ್ಟರ್ ಮಾಡಿಕೊಂಡು ಎಂಡಾರ್ಸ್ಮೆಂಟ್ ತೆಗೆದುಕೊಳ್ಬೇಕು. ಎಂಡಾರ್ಸ್ಮೆಂಟ್ ತೆಗೆದುಕೊಂಡ್ರೆ ನೋಡಿ, ಈಗ ನಿಮ್ಗೊಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಅದಕ್ಕೆ ಸ್ವೀಕರ್ತ ಪತ್ರ ಕೊಡ್ತಾರೆ. ಅದು ಇಟ್ಕೊಂಡಿದ್ರೆ ಯಾವಾಗ ಬೇಕಾದ್ರೂ ನನಗೊಂದು ಜೆರಾಕ್ಸ್ ಕೊಟ್ಟರೆ ಅದಕ್ಕೊಂದು ನಂಬರ್ ಹಾಕ್ಕೊಡ್ತಾರೆ. ಆ ನಂಬರ್ ಆಯಿತು ಅಂತಂದರೆ ಯಾವಾಗ ಬೇಕಾದ್ರೂ ಅದನ್ನು ಉಪಯೋಗಿಸ್ಕೊಳ್ಬೋದು. ನಾನು ಪ್ರತಿ 15 ದಿನಕ್ಕೆ ಒಂದು ಮೀಟಿಂಗ್ ಮಾಡಿಸ್ಬಿಟ್ಟು ಯಾರು ವಿಲೆ ಮಾಡಿದ್ದೀವಿ, ಯಾವ ಸ್ಟೇಜಲ್ಲಿದೆ, ಏನು ಎತ್ತ ಅಂತೇಳಿ ನಿಮಗೆಲ್ಲ ಉತ್ತರ ಬರೋ ರೀತಿಯಲ್ಲಿ ನಾನು ಮಾಡಿಕೊಡ್ತೀನಿ. ಇದಕ್ಕೆ ದಯವಿಟ್ಟು ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು. ಇದು ಫಸ್ಟ್ ಟೈಮು, ಕೆಲವರು ಗೊತ್ತಿಲ್ಲದೆ ಇರ್ಬೋದು. ನಮ್ಮ ಕಾರ್ಯಕರ್ತ ಮುಖಂಡರಿಗೆ ನಾನು ಮನವಿ ಮಾಡ್ತೇನೆ, ನೀವೆಲ್ಲರೂ ಹೋಗಿ ಮನೆಗಳಲ್ಲಿ, ನಿಮ್ಮ ಊರುಗಳಲ್ಲಿ ತಿಳಿಸಿ.